ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಿರೋ ಟಾಪಿಕ್ಕು ಗೋಲ್. ಏನಕ್ಕೆ ಅಂದರೆ, ಸಾಮಾನ್ಯವಾಗಿ ನನ್ನ ಮೆಂಟೀಸಿಗೆ ಫಸ್ಟು ಕೇಳಿದಾಗ ನಿಮ್ಮ ಗೋಲ್ ಏನು ಅಂದಾಗ, ಅಭಿ ನಂಗೆ ಗೊತ್ತಿಲ್ಲ ಅಭಿ, ನಾನು ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಲೈಫಲ್ಲಿ ಹೆಂಗೆ ಬರುತ್ತೋ ಹಾಗೆ ನಡೆಯೋದು ಅಭಿ ಅಂತ ಹೇಳ್ತಾರೆ. ಆಗ ನಾನು ಕೊಡೋ ಎಕ್ಸಾಂಪಲ್ಲು, ನೀವೀಗ ಒಂದು ಬಸ್ ಹತ್ತುತ್ತಿದ್ದೀರಾ, ಕಂಡಕ್ಟರ್ ಕೇಳ್ತಾ ಇದ್ದಾರೆ ನೀವು ಯಾವ ಊರಿಗೆ ಹೋಗಬೇಕು ಅಂತ. ನೀವು ಹೇಳ್ತಿದ್ದೀರಾ, ಅಣ್ಣ ನೀನು ಎಲ್ಲಿ ಕರ್ಕೊಂಡು ಹೋಗ್ತೀಯ ನಾನು ಅಲ್ಲಿಗೆ ಹೋಗ್ತೀನಣ್ಣ, ನೀನು ಎಷ್ಟು ಟಿಕೆಟ್ ಕೊಡ್ತೀಯ ನಾನು ತೊಗೊತೀನಣ್ಣ ಅಂತ. ಸೊ ಅಂದರೆ ನೀವು ಅಂದ್ಕೊಂಡಿರೋ ಊರಿಗೆ ನೀವು ಹೋಗ್ತೀರಾ? ಇಲ್ಲಲ್ವಾ? ಸೊ ಲೈಫು ಕೂಡ ಅದೇ ಥರನೇ, ನಾವು ಅಂದ್ಕೊಂಡಿರೋ ಡೈರೆಕ್ಷನಲ್ಲಿ ನಾವು ಹೋಗಬೇಕು ಅಂತ ಅಂದರೆ ನಾವು ಆ ಡೈರೆಕ್ಷನನ್ನು ಫಸ್ಟು ಸೆಟ್ ಮಾಡ್ಕೊಬೇಕು. ನಾವು ಆ ಡೈರೆಕ್ಷನ್ನೇ ಸೆಟ್ ಮಾಡ್ಕೊಂಡಿಲ್ಲ ಅಂದರೆ ನಾವು ಹೋಗೋ ಚಾನ್ಸಸ್ ಏನಿರುತ್ತೆ? 90% of the time, sorry, 99% of the time ನಮಗೆ ಬ್ಯಾಡವಾಯ್ದ ಕಡೆನೇ ಹೋಗ್ತೀವಿ. ಸೊ ನಮಗೆ ಬೇಕಾಗಿರೋ ಕಡೆ ಹೋಗಬೇಕು ಅಂತ ಅಂದರೆ ನಾವು ಕ್ಲಿಯರಾಗಿ ಡೈರೆಕ್ಷನನ್ನು ಸೆಟ್ ಮಾಡಬೇಕು. ನಿಮಗೆ ಮೈಂಡ್ಸೆಟ್ ವಿಚಾರದ ಬಗ್ಗೆ ಇನ್ನೂ ತಿಳ್ಕೊಬೇಕು ಅಂತ ಅನಿಸಿದರೆ, ಇಲ್ಲ ನನ್ನ ಜೊತೆ ಮಾತಾಡಬೇಕು, ನನ್ನ ಹತ್ರ ಕಲಿಬೇಕು ಅಂತ ಅನಿಸಿದರೆ, ನೀವು DM ಮಾಡಿ ಮೈಂಡ್ಸೆಟ್ ಅಂತ, ನಾನು ನಿಮಗೆ 1-on-1 ಕಾಲಿಗೆ ಲಿಂಕನ್ನು ಕಳಿಸ್ತೀನಿ. ನಾಳೆ ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು.